ನೋಡ್ರಿ, ಪ್ರಣವ್ ಅಣ್ಣನ ಬರ್ಡೇ ಅದ. ಸೊ ಎಲ್ಲರೂ ವಿಶ್ ಮಾಡ್ರಿ ಅವನಿಗೆ, ಎಲ್ಲರೂ ಬ್ಲೆಸ್ ಮಾಡ್ರಿ ಅವನಿಗೆ ಎಲ್ಲರೂ. ಇದು ಟೇಸ್ಟಿ ಇದಲ್ಲ ಕೇಕ್, ಸೇಮ್ ಹನಿ ಕೇಕ್ ನಂಗೆ ಹತ್ಲತ್ತದಲ್ಲ. ಸರಿ, ತಿನ್ ತಿನ್ರಿ ಇಬ್ರು. ನೋಡ್ರಿ ಫ್ರೆಂಡ್ಸ್, ಇವತ್ತು ಮಾರ್ಕೆಟ್ಗದು ಹೋಗಿದ್ವಿ, ಇಷ್ಟೆಲ್ಲ ಸಾಮಾನು ತೊಗೊಂಬಂದೀವ್ರಿ. ಇನ್ನೊಂದಿಷ್ಟು ಸಾಮಾನು ತರವ, ಒಂದಿಷ್ಟು ನಾಳೆಗೆ ತೊಗೊಂಡು ಬರ್ತೀವ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಪಾಪ ಸಾಮಾನು ತೋಲತ್ತಾರ ನೋಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಚಿಕ್ಕಣ್ಣ ನಿಂತಾರ ನೋಡ್ರಿ. ಈಗ ಅಲ್ಲ ಅನ್ಮೋಲ, ಚಿಕ್ಕು ಎಲ್ಲರೂ ನಿಂತಾರ ನೋಡ್ರಿ. ಅಲ್ಲಿಗ ಹೊಂಟಾರ ನೋಡ್ರಿ ಅವ. अभी दो मिनट रुको, मैम बता रहे ना. ठीक है. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮ ಅಂತ. ಮಸ್ತ್ ಅನ್ನತ್ತ ನೋಡ್ರಿ. ನಾ ಈಗ ಚಿತ್ರಾನ್ನ ಮಾಡ್ಕೊಂಡು ಚಿಕ್ಕು ಮಿಕ್ಕು ಸಲುವಾಗ ಟಮಾಟೆರ ಇದ್ದಿದ್ದಿಲ್ಲ ಹಂಗಂತ ಕೇಸಿನ ಮತ್ತು ಚಾಕ್ನು ಇಟ್ಟು ನೋಡಿ. ಹೊರಗಿನ ವಾತಾವರಣ ಈಗ ಹಿಂಗದ ನೋಡ್ರಿ ಫ್ರೆಂಡ್ಸ. ಇವತ್ತು ಫುಲ್ ಓಸ್ ಓಸ್ ಫುಲ್ ಎಕ್ದಮ್ ಚಳಿ ಚಳಿ ಅದ ನೋಡ್ರಿ ಡೆಲ್ಲಿದಾಗ. ಬರ್ರಿ, ಕಿಟಕಿ ಮುಚ್ಚಿ ಬಿಡಾಮಿ. ಈಗ ಜಲ್ದಿ ಜಲ್ದಿ ಅನ್ನ ತಿರ್ಗಸಾಮಿ, ಹಾಗೆ ಚಿಕ್ಕುಗಿದು ಚಾ ಹಾಕೊಡಮ್ರಿ. ಈಗ ನೋಡ್ರಿ, ಈಗ ನಮ್ಮ ಚಿಕ್ಕಣ್ಣಗೆ ಈಗ ನಾ ಈಗ ಮಸ್ತನತ ಈಗ ಚಾ ಹಾಕಿಸಿಂದ್ರ ಕೊಟ್ಟೀನಿ. ಚಾ ರಸ್ತಿಲ್ಲತ್ತ ನಾವು. ಅವ್ರ ಪಪ್ಪ ಇಲ್ಲಿ ಮಕ್ಕೊಂಡವ್ರು ನೋಡ್ರಿ. ಒಂದ್ ಸ್ವಲ್ಪ ಲೇಟಾಗಿ ಹೋತಾರತ್ತ. ಮಿಕ್ಕಣ್ಣ ಅಲ್ಲಿ ಮಕ್ಕೊಂಬಿಟ್ಟಾನ. Chikku,
ಹ್ಮ್ ಎಲ್ಲರಿಗೂ good morning, ಬೆಳಗಿನ ಶುಭೋದಯ.
good morning, good morning, good morning. ಜಲ್ದಿ ಜಲ್ದಿ ತಿನ್ನೋನಿ, ಟೈಮ್ ಆಲತ್ತದ. ಹಾಂ, ಟಿಫಿನ್ ಪ್ಯಾಕ್ ಮಾಡಲಿ? ಸರಿ, ರೆಡಿ ಆಗಿ ಹೇಳಿ ಪಟ್ಟಂತ. ನೀರದು ಎಲ್ಲ ತುಂಬ್ಕೊಂಡ್ಬಿಟ್ಟು ನೋಡ್ರಿ. ನಾ ಈಗ ನೀರು ಎಲ್ಲ ತುಂಬ್ಕೊಂಡ ಬಿಟ್ಟದ. ಬಟ್ ಈಗ ನಾ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಈಗ ಸರ ಸರ ಈಗ ಒಂದಿವ್ಸ ಭಾಂಡೆ ಅವರಿ ವಿಸಿಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ. ಚಜ್ಜಕದು ಎಲ್ಲ ತೆಗೆದ್ ಕೇಸಿನ ಇಟ್ಬಿಡ್ತೀನಿ ರೀ. ಇವೆಲ್ಲ ಹೋಗ್ಬಿಟ್ಟವ್ರೀಗ ಕುಕ್ಕರ್ ತೊಳ್ಕೊಬೇಕು, ಮತ್ತಂದ್ರೆ ಬಿಸಿ ಈಗ ಭಾಂಡೆ ತೊಳ್ಕೊಬೇಕು. ಮತ್ತು ಅದು ಆದ್ಬೇಕು ನಾ ಬಡಬಡ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್ ಜಲ್ದಿ. ಯಾಕೋ ಒಂಥರ ಅನ್ಸತ್ತದ ನನಗೆ. ತೊ ಬಡಬಡ ಈಗ ಸ್ನಾನನೂ ಮುಗಿಸ್ಕೊಂಬಿಡಮ್ರಿ. ಈಗ ಮಿಕ್ಕು ಸಲುವಾಗಿ ನನ್ನ ಸಲ ಚಾ ತೊಗೊಂಬಂದಿನಿ, ಮತ್ತೊಂದು ಟಿಫಿನು ರೆಡಿ ಮಾಡಿಬಿಟ್ಟಿನಿ. ಈಗ ಟಿಫಿನ್ದ ಚಿತ್ರಾನ್ನ ಕಟ್ಟಿ ನೋಡು, ಓಕೆನಾ? ಹ್ಞೂ.
Hello, good morning.
Good morning, good morning ರೀ. ತಿನ್ ತಿನ್ ತಿನ್, ಟೈಮ್ ಆಲತ್ತ. ಅವ್ರ ಪಪ್ಪ ಶ್ರೀ ಅವ್ರು ಮನ್ಕೊಂಡಾರ ನೋಡ್ರಿ. ಪಪ್ಪ ಶ್ರೀ ಅವ್ರು ಮನ್ಕೊಂಡಾರ. ದೊಡ್ಡ ಮಗ ಶ್ರೀ ಹೋಗ್ಯಾರ, ಸಣ್ಣ ಮಗ ಶ್ರೀ ಹೋಗ್ಲಕತ್ತಾರ. ತಿನ್ನು ತಿನ್ನು ಮಮ್ಮ. ನೋಡ್ರಿ, ನಾ ಅಂತೂ ಈಗ ಚಂದನತ ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟಿನಿ. ಆರಾಮ್ಸೆ ಶಿಸ್ತನತ ಪೆಲ್ಲ ರೆಸ್ಟ್ ಮಾಡ್ದೆ. ಆಮ್ಯಾಗ ಮಸ್ತನತ ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಶಿಸ್ತನತ ರೆಡಿಯಾಗಿ ಎಲ್ಲಿಗೆ ಹೋಲತ್ತೀನಿ ಅಂದ್ರೆ, ನಾ ಈಗ ಕ್ಲಾಸಿಗೆ ಹೋಲತ್ತೀನಿ ರೀ. ಆರಾಮ್ ತಬ್ದರ್ ಚಲೋ. ಒಂದು ತಿಂಗಳದಾಗ ನಾ ಒಂದು ನಾಲ್ಕೈದು ಸಲನೂ ಹೋಗಿಲ್ಲೇನ್ರಿ. ಈಗಂತೂ ಈ- ಈ ತಿಂಗಳದಾಗ ಒಂದು ಸಲನೂ I think ಒಂದೇನು ಎರಡು ಸಲ ಹೋಗಿರ್ಬೇಕು ಮುಷ್ಕಿಲ್ ಸೇನ. ಆಮ್ಯಾಗ ಹೋಗೇ ಇಲ್ಲ ಬಿಲ್ಕುಲ್. ಸೊ ಈಗ ನಾ ಕ್ಲಾಸಿಗೆ ಹೋಲತ್ತೀನಿ. ನಮ್ಮ ಸಾಬರ್ ಏನಾನು ಮನ್ಕೊಂಡಾರ ನೋಡ್ರಿ. ಇತ್ತು ಸುಟ್ಟಿ ಇದು ಹೋಗಲ್ಲ ಅಂತ ಫುಲ್ ಟಯರ್ಡ್ ಆಗಿನಂದ್ರೆ ಅವರು. ಸೊ ಮಕ್ಕೊಲಕಂತ ನಾನು ಬಿಟ್ಟಿನಿ. ಏನೇನು ಮಾಡ್ತೀನಿ ಈಗ, ಕ್ಲಾಸಿಗೆ ಹೋಗ್ತೀನಿ ರೀ. ಇಲ್ಲಿ ನೋಡ್ರಿ, ನಾ ಈಗ ಕ್ಲಾಸಿಗೆ ಬಂದೀನಿ. ನಮ್ಮ ಮ್ಯಾಮ್ ಈಗೆಲ್ಲ ಮೇಕಪ್ದೆಲ್ಲ ಹೇಳ್ಕೊಡ್ಲತ್ತಾರ. ಮ್ಯಾಮ್, ಕಲ್ ಕ್ಯಾ ಸಿಖಾಯಾ ಥಾ ಆಪ್ನೆ?
अच्छा, ಈಗ ಅದು ಕಲ್ಸರ. और आज आज
ये ऐसे। आज प्रैक्टिस है।
चलो ठीक है, अब मैं कल नहीं आता, वापस एक बार ही दिखा और एक बार वापस से दिखाना पड़ेगा। ಇಲ್ಲಿ ನೋಡಿ ಎಲ್ಲರೂ ಬಂದಾರ. ओए हेलो, दिख रहे हो सब लोग इधर? कैसे हो?
ये हो गया।
ठीक हो?
अब लिखते हैं nail file grips, nail file grips,
वो तो फिल भी करने लग गई ऑलरेडी। जो कल मैम ने सीखा था वही कर रहे हो? आईब्रो फिल करना।
nail file.
ನೋಡಂಬರ್ ಹೆಂಗ್ ಮಾಡತ್ತಾರ ಅಂತ ಕೆಸಿನ. ನೋಡ್ರಿ ಈಗ ಐಬ್ರೋ ನೋಡ್ರಿ ಫಿಲ್ ಮಾಡ್ಲತ್ತಾರ. ಸೊ ನಿನ್ನೆ ಮ್ಯಾಮ್ ಇದೆ ಕಲ್ಸಾರ ಅಂತ ನೋಡ್ರಿ. बस बस, अब इससे ज़्यादा क्या दो, कुछ ज़्यादा फिर और लगने लग जाएगा। लाइट ही सही है, ठीक है, ऐसा ही सही है।
बस।
ನೋಡಿ ಫ್ರೆಂಡ್ಸ್, ಈಗ ಲಕ್ಷ್ಮೀ ದೀದಿ ನಂದೀಗ ಐಬ್ರೋ ಫಿಲ್ ಮಾಡ್ಯಾರ. ಸೊ ಈಗ ನಾ ನೋಡ್ರಿ ಈಗ ಅವ್ರ ಐಬ್ರೋ ಫಿಲ್ ಮಾಡ್ಲಕತ್ತಿ ನೋಡ್ರಿ. ನಮ್ಮ ಮ್ಯಾಮ್ ಅಂದಾರ ಬ್ರೌನ್ ವಿತ್ ಬ್ಲ್ಯಾಕ್ ಸ್ವಲ್ಪ ಮಿಕ್ಸ್ ಮಾಡ್ಕೇಸಿ ಏನಾರ ಮಾಡಂತಂದಾರ ನೋಡ್ರಿ.
बता बहनी, हम हम रोज ना दिखावा ना।
कैसा बन रहा है साधना?
हम्म, अच्छा अच्छा लगा।
देखना सोनम।
अच्छा बन रहा दीदी, मुझे क्या पता, मैम बताएंगे।
हम्म मैं कल आई भी तो नहीं थी ना, फिर भी।
अब तुम्हें यहाँ से ज़्यादा पता लगेगा, ठीक है, इसकी शेप क्या आ रही है। तुम्हें लाइन देनी है, तुम यहाँ से लेके आए, अब ये थोड़ा सा पतला है, ठीक है, ये इसको थोड़ा सा तुम्हें मोटा करना पड़ेगा, हल्का सा।
ಐಬ್ರೋ ಸೆಟ್ ಮಾಡೋದು ಹೇಳ್ಕೊಡ್ಲತ್ತಾರ ನಮ್ಮ ಮ್ಯಾಮ್ ರೀ. सबको बाय बाय, जा रहे, बाद में मिलेंगे। मैम, रेणु मैम बाय बाय, फिर कल मिलते हैं। कल वही सेम एज it is ऐसे ही करना है।
हमारी तरह बोला आप रेनू मैम, ऐसे बोलो रेनू।
मैम ही बोलते हैं। अच्छा, रेणु भी बोलना है। ओके रेणु मैम बाय। <laughs> तो चलो बाय।
ಚಿಕ್ಕಿ ಸಾಲಿ ಹೋಗೋದು ಸ್ವಲ್ಪ ಬಾ ಅಂತಂದ್ರ ಏನೋ ಅದಂತ ಏನು ಕಾಣ್ ಮಾಡಿದ್ರೆ ಗೊತ್ತಿಲ್ಲ.
I fees ತುಂಬಾ ಒಂದು ಹೋಗೋದೇ ಆಗಿಲ್ಲ.
ಫೀಸ್ ತುಂಬ ಫೀಸ್ ತುಂಬ ಹೆಂಗೆ ಕಾಣೋ ಏನು.
ಅವನಿಗೆ ಟ್ರಿಪ್ಪಿಗೆ ಒಯ್ಲತ್ತಾರ ನಾಡ್ದು. ಸೊ ಅದಕ್ಕೆ ಎಲ್ಲ ರೊಕ್ಕದು ತುಂಬಿ ಏನೋ ಒಂದ್ ಪ್ರೊಸೀಜರ್ಗಳು ಅವೆಲ್ಲ ಕೇಳ್ಕೊಂಡ್ ಮಾಡ್ಕೊಂಡ್ ಬರ್ಬೇಕ್ರಿ. ಈಗ ಅದ್ರ ಬೇರೆ ಎಕ್ಸಾಮ್ ಅವಲ್ರಿ. ಸೊ ಏನು ಏನ್ ಸುದ್ದಿ ಎಲ್ಲ ನೋಡಕ್ ಹೋಲತ್ತೀವ್ರಿ.
ನೋಡಿ, ಒಟ್ಟು ಫ್ರೀ ಸಿಕ್ಕಿರ್ ಬಿಡಲ್ಲ ಇವರು. ಫೀಸ್ ಕಟ್ಟಕ್ ಬಂತೇವು, ಲಂಚ್ ಟೈಮ್ ಆಗಿತ್ತಲ್ಲಿ. ಇಲ್ಲಿ ಪ್ರಸಾದ್ ಕೊಡತ್ತಿರತ್ತ.
ಸೊ ನಾವು ಬಿ ಅಷ್ಟೇ ಮಾಡ್ಲತ್ತೀವಿ.
ಹ್ಮ್ ನಾವ್ನು ಲಂಚ್ ಮಾಡ್ಲತ್ತೀವಿ
ಸೊ ಅವರು ಪ್ರಸಾದ್ ತೊಗೊಂಡು ಲಂಚ್ ಮಾಡಕತ್ತಿರ.
ನೋಡ್ರಿ. ಅವ್ರ ಸ್ಕೂಲ್ನಾಗ ಈಗ ದೇಡ್ ಗಂಟೆ ಆಲತ್ತದ, ಲಂಚ್ ಟೈಮ್ ನಡ್ದದ. ಅವ್ರ ಮ್ಯಾಮ್ ಸರ್ಗಳು ಎಲ್ಲ ಊಟ ಮಾಡತ್ತಾರ. ಸೊ ಅವ್ರಂದ್ರ ವೇಟ್ ಮಾಡು ಅಂತಂದಾರೆ ಅವ್ರ ಹಾಲ್ನ್ಯಾಗ. ಹಾಲ್ನ್ಯಾಗ ಯಾಕೆ ವೇಟ್ ಮಾಡಾಮಿ? ಹಾಲ್ ಹೊರಗೆ ಗೇಟ್ ಅಲ್ಲಿ ಪ್ರಸಾದ್ ಕೊಡತ್ತೀರ ಅಂದ್ರೆ ಹಶುನು ಆಗಿತ್ತು, ಬರ್ರಿ ಊಟ ಮಾಡಾಮ ಅಂತ ಕೇಸಿನ ತಗೊಂಡೆ. ಅವ ತಿನ್ನಲ್ಲಂತ್ರಿ, ಅವ ವಲ್ಲಂತ್ರಿ ಅವ.
ನಮ್ಮ ಮನೆಗೆ ಉಂಡು ಬಂದು ನೋಡಿ.
ಆಯ್ತು, ಚಲೋ ಮಾಡಿ. ಹೆಂಗಾಗ್ಯದ ಮಿಕ್ಕು? ಏ ಅವ ಖೀರ್ ತಿಂದೇ ಬಿಟ್ಟು ನಾ ಆಲ್ರೆಡಿ ಒಂದು ಖೀರ್ ಭಾರಿ ಅದ. ಏ ನನ್ ಬರೀ ತಗೋ ಖೀರ. ಹ್ಮ್ ಅವ್ರದ್ದು ಫೇರ್ವೆಲ್ ಪಾರ್ಟಿ ಅದ ಅವ್ರದ್ದು. ಮುಗೀತು ಸ್ಕೂಲ್ ಕಾಲೇಜ್. ಆಗ ಆಗ ಎಷ್ಟೊಂದು ಎಂಜಾಯ್ ಮಾಡ್ತಾರೆ. ಏ
एम दीदी को तो मैं जानती हूँ अभी आले वीडियो में सामने। वो दीदी तो वो दीदी तो।
ಈಗ ಬರಪ್ ಮಿಲಾಪ್ ಆತದ್ರಿ ಇಬ್ಬರದು ಅಣ್ಣ ತಮ್ಮಂದು. ಬಂದ ನೋಡ್ರಿ. ನೋಡ್ರಿ ಈಗ ಚಿಕ್ಕಣ್ಣಂದೆಲ್ಲ ಫೀಸ್ ತುಂಬದೈತು, ಮೀಟಿಂಗ್ ಗೀಟಿಂಗ್ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಈಗ ನಾವು ಮನೆಗೆ ಹೊಂಟಿವಿ ನೋಡ್ರಿ. ನೋಡಮ್ರಿ ಏನ್ರಿ ಒಂದಿಷ್ಟು ಫ್ರೂಟ್ಸ್ ಅದು ತಗೊಂಡು ಮಾಡಿ ಈಗ ಮನೆಗೆ ಹೋಗಾಮ್ರಿ ಈಗ. ಹ್ಮ್
ಬಿಲ್ ಕೊಟ್ಟಾರ, ಈಗ ರೊಕ್ಕ ಕೊಡ್ಲತ್ತಾರ. ಈ ಸಾಮಾನ್ ನೋಡಿ ಫ್ರೆಂಡ್ಸ್, ಮಮ್ಮಿ ಬ್ರೆಡ್ ಮೇಲೆ ರಸ್ ತೊಲತ್ತಾಳ ನೋಡ್ರಿ.
ನೋಡಿ ನಾವೀಗ ಸಾಮಾನದು ತಗೊಂಡು ಮಾಡ್ಕೇಸಿ ಮನೆಗೆ ಹೊಂಟಿವಿ ನೋಡ್ರಿ. ಮನೆಗೆ ನೋಡಿ ನಿದ್ದೆ ಹೊಂಟದ. ಇಲ್ಲಿ ನೋಡ್ರಿ ಇಬ್ರು. ಹಾ ಇವ್ರಿಗೇನು ನಿದ್ದೆ ಹೊಂಟದ. ಓ ಹಲೋ ಮಿಕ್ಕು, ನಿದ್ದೆ ಹೊಂಟದ? ಏ ಅಪ್ಪೋ, ಎಲ್ಲರಿಗೂ ನಿದ್ದೆ ಹೊಂಟದ ನೋಡ್ರಿ. ಎಲ್ಲರೂ ಬೆಳಗ್ಗೆ ಜಲ್ದಿ ಅದಾರ, ಅವ್ರ ಸ್ಕೂಲಿಗೆಲ್ಲ ಹೋಗ್ಯಾರಲ್ರಿ. ಹಂಗಂತ ಕೇಸಿನ ತೊ ನಡ್ರಿ ಈಗ ಮನಿಗೆ ಹೋಗಾಮ್ರಿ. ಹೌದಿಲ್ಲ? ಆಯ್ತ್ರಿ ಗೆಳೆಯದ ಈಗ ರೊಕ್ಕ ಹಾಕ್ಲತ್ತಾನ ಸಂತೋಷ. ಇವ ಹೆಂಗೆ ಕೂತಾನ ನೋಡ್ರಿ ಈಗ. ನೋಡ್ರಿ ನಮ್ಮ ಮನೆಗೆ ಬಂದು ಮಿಕ್ಕುಂದ ಏನೋ ಹೇಳಕತ್ತಾನ ಮಿಕ್ಕು. ಮಿಕ್ಕು ಏನಂದಿ?
ಏನು ಇಲ್ಲ.
ಎದ್ರಾಗ ಏನಂತಾರ?
ಏ ಏನೇನದ?
ಇಲ್ಲಿ ಬಾ ಈಗ, ಇಲ್ಲಿ ಬರ್ತಿ ನೀ ಮಾಡವ.
ಹಾ, कर दो कर दो कर दो, खींचो खींचो खींचो, पहले आप खींचो।
ಇಲ್ಲ ನೀ ಏನಂದಿ? ಬಿಗ್ ಬಾಸ್ದಾಗ ಏನಾಗ್ತದ?
ಏನ್ ಆಗಲ್ಲ.
ಏನಂದ್ರ
ಮೂರು ಎರಡು ಟ್ವಿನ್.
ಮೂರು ಎರಡು ಟ್ವಿಂಕ್ ಹೋಗಿ ಬಂದೆವು ನೋಡ್ರಪ್ಪ. ಭಾಳಷ್ಟು ಕೆಲಸಗಳಿದ್ವು, ಎಲ್ಲ ಪೆಂಡಿಂಗ್ ಕೆಲಸ ಮುಗಿಸ್ಕೊಂಬಂದ. ಶ್ರೀ ಬಿಲ್ ಒಂದು ಕಟ್ ಬರಲಿಲ್ಲಲ್ಲೋ ನೀನ. ಶ್ರೀ ಮೂರುವರೆ ಸಾವಿರ ಕಟ್ಲಿಲ್ಲಲ್ಲ, ಈ ತಿಂಗಳದ್ದು ಎಡಾಗ ಬರ್ತದ ಮತ್ತದ್ರಾಗ.
ಆಗತ್ತ.
ಏ ನಿನ್ನ ಕಟ್ಟೋ ನೀನು ಸುಮ್ಮ. ನೋಡ್ರಿ ಫ್ರೆಂಡ್ಸ್, ನಾವು ಚಿಕ್ಕನ್ ಸ್ಕೂಲಿಗೆ ಹೋದೆವು, ಮಾರ್ಕೆಟಿಗೆಲ್ಲ ಹೋಗಿ ಬಂದ್ಬೇಕು ನೋಡ್ರಿ. ನಾವೆಲ್ಲ ಹೊರಗೆ ಊಟ ಮುಗಿಸ್ಕೊಂಡಿದ್ವಲ್ರಿ. ನಾವು ಬಂದ್ ಕೇಸ ಸೀದಾ ಮಕ್ಕೊಂಡ್ಬಿಟ್ಟೆ ನೋಡ್ರಿ. ಚಿಕ್ಕು ಮತ್ತು ಅವ್ರ ಪಪ್ಪ ಆಮೇಲೆ ಸ್ವಲ್ಪ ಸ್ವಲ್ಪ ಉಂಡಾರವರು. ಎಗ್ ರೈಸ್ ಮಾಡ್ಕೊಂಡಿರೋ, ಚಿತ್ರಾನ್ನ ಮಾಡಿದಾರೆ, ಅದಕ್ಕೆ ಎಗ್ ರೈಸ್ ಮಾಡ್ಕೊಂಡು ತಿಂದಾರ್ರಿ ಅವರು. ಕಾಲು ಹಿಂಗೆ ಬ್ಯಾನಿ ಆಲತ್ತಿ ಇಷ್ಟು ದಿನ ಆದ್ವಾಗ ಸ್ವಲ್ಪ ನಡ್ದಾಡಿನವಲ್ರಿ, ಓಡಾಡಿನಲ್ರಿ, ಭಾಳ ಸುಸ್ತಾಲತ್ತಿತ್ತು ನೋಡ್ರಿ ಫ್ರೆಂಡ್ಸ್ ನನಗೆ. ಹಂಗಂತ ಕೇಸ ಏನಾರ ಸೀದಾ ನಾರೇ ಮಕ್ಕೊಂಡ್ಬಿಟ್ಟ. ರಾತ್ರಿನೂ ಲೇಟಾಗಿ ಮಕ್ಕೋತೀನಿ, ಮುಂಜಾನೆ ಹೇಳ್ಬೇಕು. ಆ ಒಂದ್ಸಲ ನಿದ್ದೆ ಖರಾಬ್ ಆಯ್ತಂದ್ರೆ ಆಮ್ಯಾಗ ಆಮ್ಯಾಗ ನಂಗೆ ಮಕ್ಕೋಕೆ ಆಗಲ್ಲ. ಈಗ ಸಕ್ಷಮ ಭಾರತಿ ಒಂದು ಹೋಗೋದಿತ್ತು, ನಾ ಮಕ್ಕೊಲಿಲ್ಲ, ಇಲ್ಲಾಂದ್ರೆ ಆಮ್ಯಾಗ ಮಕ್ಕೊಂಡೇ ಬಿಡ್ತೀನಿ ರೀ.
ಡಾಕ್ಟರ್ ಅಂದಾರಿ ನನಗೆ, ನೀ ಎಷ್ಟು ರೆಸ್ಟ್ ಮಾಡ್ತಿ, ಎಷ್ಟು ಮನ್ಕೋತಿ, ಅಷ್ಟು ನಿನ್ನ ಹಾರ್ಟಿಗೆ ಎಲ್ಲದಕ್ಕೆ ಒಳ್ಳೇದದ ಅಂದಾರೆ. ಯಾಕಂದ್ರೆ ನಂಗೆ ನಿದ್ದೆ ಕಂಪ್ಲೀಟ್ ಆಗಲ್ಲ. ಅಟ್ಲೀಸ್ಟ್ ನೋಡ್ರಿ, ಮನುಷ್ಯ ನೋಡ್ರಿ ಆರು ಗಂಟೆ ಮನ್ಕೋಬೇಕದ. ಆರು ಗಂಟೆ ಅವಾಗೆ ಅದಕ್ಕೆ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇರಲ್ಲ ಅಂತಿಲ್ಲ ಅಂದ್ರೆ ಜಲ್ದಿ ಹಾರ್ಟ್ ಅಟ್ಯಾಕ್ ಆಗಂತ ಚಾನ್ಸಸ್ಗಳು ಭಾಳ ಇರ್ತದಂತ್ರಿ. ನೀವು ಭೀ ಕೂಡ ರೆಸ್ಟ್ ಮಾಡ್ರಿ ಮನ್ಯಾಗ. ಕೆಲಸ ಅಂತೂ ಇದ್ದಿದ್ದೇ ಇರ್ತದ್ರಿ ಲೈಫ್ ಲಾಂಗ್, ಬಟ್ ರೆಸ್ಟ್ನು ಭಾಳ ಇಂಪಾರ್ಟೆಂಟ್ ಅದ ರೀ, ಹೌದಿಲ್ಲ? ನಾ ಏನು ಸಾಮಾನು ತೊಗೊಂಬಂದೀನಿ ಅಂದ್ರೆ ನೋಡ್ರಿ, ಸ್ವಲ್ಪನೇ ತಂದೀವ್ರಿ, ಇನ್ನು ಜರ ಜರನೇ. ಯಾಕಂದ್ರೆ ಇನ್ನೊಂದು ಎರಡು ಮೂರು ತಿಂಗಳದಾಗ ಇಲ್ಲಿ ಹೋಗೋದೇ ಅದ. ಸ್ವಲ್ಪ ಸ್ವಲ್ಪ ಮಾಡ್ಕೊಂಡೆ ಸಾಮಾನು ತೊಗೊಂಡ್ ಬರಮಂತ ಪ್ಲಾನಿಂಗ್ ನಡ್ದದ್ರಿ. ಐತಿ ಇದೊಂದು ತಿಂಗಳು ಹೋಯ್ತು, ಮುಂದಿನ ತಿಂಗಳು ನೋಡ್ಬೇಕು, ಶಿಫ್ಟ್ ಆಗ್ಬೇಕಲ್ಲ ಕತ್ತೀವ್ರಿ. ಸೊ ನೋಡ್ರಿ, ನಾ ಏನ್ ತಂದಿನ ಅಂದ್ರೆ ಸುಮ್ಮ ಒಂದು ಅರ್ಧ ಕೆ ಜಿ ಅಷ್ಟೇ ಟಮಾಟ ತೊಗೊಂಬಂದ್ವಿ. ಯಾಕಂದ್ರೆ ತರಕಾರಿ ಮಾರ್ಕೆಟ್ಗೆ ಹೋಗ್ಬೇಕಂತಂದೆವು. ಸಂತೋಷಿಗೆ ಎಲ್ಲಿ ಹೋಗ್ಯಾರ ಅಂದ್ರೆ ಅವ್ರ ದೋಸ್ತರು ಫೋನ್ ಮಾಡ್ಯಾರ್ರಿ, ಬಾ ಅಂತಂದ್ರಂತ. ಏನೋ ಕೆಲ್ಸದ ಅಂತ ಹೋಗಿ ಬರ್ತೀನಿ ಅಂದ್ರೆ, ಯಾಕಾರ ಹೋಗಿ ಬಾಪ ನೀ ಅಂತ ಹೋಗಿ ಕಳ್ಸ್ಬಿಟ್ಟಿನಿ ಅವನಿಗೆ. ಸೊ ನೋಡಿ, ಈಗ ಚಿಕ್ಕು ಮಿಕ್ಕುನು ಬಂದ್ಬಿಟ್ಟಾರ. ಈಗ ಟ್ಯೂಷನ್ ತಾತಿ ಮಮ್ಮಿ ಫೋನ್ ಮಾಡಿದ್ರು, ಒಂದ್ ತಾಸು ಆಕಿನ ಜೊತೆ ಮಾತಾಡ್ಕೋತ ಕುಂತಿದ್ರು. ಸ್ವಲ್ಪ ಹಂಗೆ ಪರ್ಸನಲ್ ಪ್ರಾಬ್ಲಮ್ಗಳು ಹೇಳ್ಕೊತ ಕುಂತಿದ್ರು ಅವರು. ನಾ ಅವ್ರಿಗೆ ಹೇಳ್ದ, ಅವ್ರು ನಮ್ಗೆ ಹೇಳತ್ತಿರು. ಸೊ ನೋಡ್ರಿ, ಈಗ ಟಮಾಟೆ ತಗೊಂಡ್ ಬಂದೀನ್ರಿ. ಮತ್ತಂದ್ರ ನೋಡ್ರಿ, ಇದೊಂದ್ ಕೇಕಿನ ಬಾಕ್ಸ್ ತಗೊಂಡಿವಿ ನೋಡ್ರಿ. ಮನ್ ತಗೊಂಡಿದ್ವಲ್ರಿ, ಕೇಕ್ ತಗೊಂಡದ್ ನೋಡ್ರಿ. ಈಗ ಇದೊಂದ್ ಕೇಕಿನ ಬಾಕ್ಸ್. ಇದು ನಾಳಿನ ತನಕ ಖಲಾಸ್ ಆಗ್ಬಿಡ್ತದ್ರಿ ಫ್ರೆಂಡ್ಸ್, ಜಾಸ್ತಿ ಹೊತ್ತಿರಂಗಿಲ್ರಿ ಇದು ಮನ್ಯಾಗ. ಅದೊಂದ್ ಕೇಕ್ ತಂದಿವ್ರಿ. ಮತ್ತಂದ್ರ ರಸ್ ಪ್ಯಾಕೆಟ್ ರೀ. ಅಲ್ಲಂದ್ರ ಅಲ್ಲಿ ಹೋಲ್ಸೇಲ್ ಶಾಪ್ ಅದ್ರಿ, ಅಲ್ಲಿ ನಿಂತೆ ತಗೊಂಡ್ ಬಂದ್ಬಿಟ್ಟಿವ್ರಿ. ಇಲ್ಲ ಅಲ್ಲೆಲ್ಲ ಫುಲ್ ಫ್ರೆಶ್ ಫ್ರೆಶ್ ಕೊಡ್ತಾರಿ ಎಲ್ಲ. ಮತ್ತಂದ್ರ ಇವು ಮಟ್ರಿ, ಇವು ಮಟ್ರಿ ಇರ್ತಾವಲ್ರಿ, ಇವು ನಮ್ಕಿನ ಇವು ತಗೊಂಡ್ ಬಂದದ್ರಿ. ಮತ್ತಂದ್ರ ಒಂದು ಬ್ರೆಡ್ ಪ್ಯಾಕೆಟ್ನು ತಗೊಂಡ್ ಬಂದೀನಿ ನೋಡ್ರಿ, ಅಲ್ಲಿ ನಿಂತೆ ತಗೊಂಡ್ ಬಂದದ್ರಿ. ಮತ್ತ ಅದ್ರ ಬಾಜುನೇ ನೋಡ್ರಿ ಇನ್ನ ಒಂದ್ ಶಾಪ್ ಅದ. ಅಂದ್ರ ಹಿಂಗ್ ಹೋಲ್ಸೇಲ್ದಾಗ ಅದ ರೀ, ರಾಷನ್ ಶಾಪ್ ಅದ ರೀ. ಬಟ್ ರಾಷನ್ ಅಲ್ಲಿ ಕೊಡಂಗಿಲ್ಲ, ಸ್ನಾಕ್ಸ್ ಐಟಮ್ ಎಲ್ಲ ಕೊಡ್ತಾರ್ರಿ ಅಲ್ಲಿ. ಒಂದ್ ಚಾಕ್ಲೇಟ್ ಪ್ಯಾಕೆಟ್ ತಂದೀವ್ರಿ ಈಗ, ಒಂದ್ ಚಾಕ್ಲೇಟ್. ಮತ್ತಂದ್ರ ಒಂದ್ ಬಿಸ್ಕಿಟ್, ಮಿಲ್ಕ್ ಮೇಡ್,
ಏ ತೋರ್ಸ.
Milk
milk biscuit.
ಹ್ಮ್ ಅವ್ ಮಿಲ್ಕ್ ಮೇಡ್ ಅಲ್ಲತ್ತಿದ. ತೊ ಒಂದ್ ಬಿಸ್ಕಿಟ್ ಪ್ಯಾಕೆಟ್ ತಗೊಂಡ್ ಬಂದದ್ರಿ.
ಆಟ ಅದ.
ಮತ್ತಂದ್ರ ಒಂದ್ ಕೆ ಜಿದು ನಿರ್ಮಾ.
ಟೈಡ್.
ಹ್ಮ್
ಮ್ಯಾಗಿ.
ಇವ್ರು ಭಾಳ ದಿನ ಆಯ್ತು ಮಮ್ಮಿ ಮ್ಯಾಗಿ ತಿಂದಿಲ್ಲ, ಮ್ಯಾಗಿ ತಿಂದಿಲ್ಲ ಮಾಡ್ಲಕತ್ತೀರು. ಸೊ ನಾನು ಅವಾಗ ಅವಾಗ ಕೊಡ್ತೀನಿ ರೀ, ದಿನ ದಿನ ಏನು ಕೊಡಂಗಿಲ್ಲ. ಮನುಷ್ಯ ಒಂದೊಂದು ಪ್ಯಾಕೆಟ್ರೆ ಮಾಡ್ಕೊಡ್ಬೇಕು. ಒಂದು ಮೂರು ಸಲ ಅವಾಗ ಅವಾಗ ಮಾಡ್ಕೊಡ್, ವಾರದಾಗ ಒಂದ್ಸಲ ಹಮ ಅಮಾಸಿ ಹುಣ್ಣಿ ಮಾಡ್ಕೊಡ್ಬೇಕಂತ ಒಂದು ಆರು ಪ್ಯಾಕೆಟ್ ಮ್ಯಾಗಿ ತೊಗೊಂಡೀನಿ ನೋಡ್ರಿ. ಮತ್ತು ಸಾಸ್, ಇಬ್ಬರು ಸಾಬಾರ್ ಅಂದ್ರೆ ಎರಡು ಸಾಸ್ ಬೇಕೇ ಅಲ್ರಿ. ಸೊ ಸಾಸ್ದು ಎರಡು ಪ್ಯಾಕೆಟ್ ತೊಗೊಂಡೀನಿ. ಮತ್ತಂದ್ರೆ ಶಾಂಪೂದು ಒಂದು ಅಡಿ ತೊಗೊಂಬಂದೀನಿ ರೀ ಈಗ.
ಸಂತೋಷ ಫೋನ್ ಪೇ ಮಾಡು ಅಂದ್ರ ಒಂದಲ್ಲಿ ಫೋನ್ ಪೇನೆ ನಡಲ್ಲ ಇದು. ಒಟ್ ವಾಪಸ್ ಮತ್ತೆ ನಾನೇ ಕೊಟ್ಟ. ಇಲ್ಲಪ್ಪ, ಒಂದೊಂದ್ಸಲ ಹಿಂಗೆ ಹತ್ ನೋಡಿ ತಲೆ ಖರಾಬ್. ಅದಕ್ಕೆ ಕ್ಯಾಶ್ ಇಟ್ಕೋಬೇಕು. ನಾ ಒಂದಿಷ್ಟು ಕ್ಯಾಶ್ ಇಟ್ಕೊಂಡಿರ್ತೀನಿ ರೀ ಯಾವಾಗ ಭೀ. ತಗೋ ನೋಡ್ರಿ, ಡೆಟಾಲ್ ಸಾಬೂನ್ ತೊಗೊಂಬಂದದ್ರಿ ನಾಲ್ಕು. ಮತ್ತೇನು ಹೆಚ್ಚಿಗೆ ಇಲ್ಲ ನೋಡ್ರಿ ಫ್ರೆಂಡ್ಸ. ಎರಡು ಎಣ್ಣೆ ಪ್ಯಾಕೆಟ್ ಆಯ್ತು ರೀ. ಮತ್ತು ಈಗ ಏನು ತರ್ಬೇಕಂದ್ರೆ ಒಂದು ಅಕ್ಕಿ ಚೀಲ ತರಬೇಕು, ಹಿಟ್ಟದು ತಗೊಂಬರ್ಬೇಕು, ಪುಡಿ ಖಾರ ಅವೆಲ್ಲ ಅಂಕಲ್ ಬಲ್ಲಿ ಅವೆಲ್ಲ ಸಿಗಂಗಿಲ್ಲ ರೀ. ಬೇರೆ ಎಲ್ಲ ಸ್ನ್ಯಾಕ್ಸ್, ಕುರ್ಕುರೆ ಅವೆಲ್ಲ, ಬಿಸ್ಕಿಟ್, ಚಾಕ್ಲೇಟ್ ಇವೆಲ್ಲ ಸಿಗ್ತಾವ. ಸೊ ಈಗ ಇವಿಷ್ಟು ತೊಗೊಂಡು ಬಂದೀವಿ. ಇನ್ನ ಹಿಟ್ಟು ಅಕ್ಕಿ ಅದೆಲ್ಲ ನೋಡಮ್ರಿ, ನಾಳೆ ತೊಗೊಂಡ್ ಬರಮ್ ಅಂದ್ರೆ ಸಂತೋಷ. ನಾಳೆಗೆ ಆಫೀಸ್ನು ಹೋಗ್ತೀನಿ ಅಂದ್ರೆ ಇವತ್ತು ಹೋಗಿದ್ದಿಲ್ಲ.
ನಾಳೆ छुट्टी ಅದ.
ನಿಮ್ಮಿಬ್ಬರಿಗೆ ಚುಟ್ಟಿ ಅದ. ನಾಳೆಗೆ ಏನದ?
ನಾಳೆಗದ ರವಿ ಗುರುದು ಇದು ಅದ ಜಯಂತಿ.
ಹ್ಮ್ ತೋ ನೋಡ್ರಿ, ಈಗ ಇಷ್ಟೇ ಸಾಮಾನು ತೊಗೊಂಬಂದೀನಿ ನೋಡ್ರಿ ಫ್ರೆಂಡ್ಸ್. ತೋ ಬರ್ರಿ, ಇವ್ರು ಕೇಕ್ ತಿಂತೀನಲ್ಲ ತರಿ, ಕೇಕ್ನು ಹಾಕೊಡಮ್ಮಿ. ಒಂದಿಷ್ಟಿಗೆ ಚಾ ಇಡಾಮ್ರಿ, ಚಾ ಕುಡಿಯಮ್ರಿ ಒಂದಿಷ್ಟಿಗೆ.
ರವಿದಾಸ್ ಜಯಂತಿ.
ಹ್ಮ್ ಹ್ಮ್ ನೋಡ್ರಿ, ನಿರ್ಮಾ ಮತ್ತು ಎಣ್ಣೆ, ಸಾಬೂನ, ಶಾಂಪೂ, ಕೇಕ್, ಮ್ಯಾಗಿ, ಸಾಸ್, ಟಮಾಟರ್, ಚಾಕ್ಲೇಟ್, ಮತ್ತಂದ್ರೆ ಮಟ್ರಿ, ಮತ್ತಂದ್ರೆ ರಸ್, ಬಿಸ್ಕಿಟ್, ಮತ್ತಂದ್ರೆ ಬ್ರೆಡ್, ಇದಿಷ್ಟು ತೊಗೊಂಡು ಬಂದದ ನೋಡ್ರಿ ಈಗ.
ನಾಗರಾಜ್.
ಚಿಕ್ಕು ಮಿಕ್ಕುಗೀಗ ಕೇಕ್ ಹಾಕ್ಕೊಡ್ಬೇಕಂತ್ರಿ. ತರ್ರಿ ಪ್ಲೇಟ.
ಇದು ಯಾರ ಪ್ಲೇಟ್ ಅದ ಗೊತ್ತದ?
ಈ ಇದು ನಿಮ್ಮ ಮಾಧವ ಈ ಪ್ಲೇಟ್ ಅದ ಅದು. ಇದು ಡಕ್ ಪ್ಲೇಟ್ ಹಾಕಿನ ಪ್ಲೇಟ್ ಅಂದ್ರೆ ಅಕ್ಕಿ ಪ್ಲೇಟ್ ಅಲ್ರಿ.
ಮಾಧವ ಆಯ್ದು ಮಗಂದು.
ಹ್ಞೂ, ಮಾಧವ ಇಂದು ಮಗಂದು ಪ್ಲೇಟ್ ಅದ ರೀ. ಸೊ ಈಗ ನಮ್ಮಿಬ್ರು ಸಾಬರಿಗೆ ಎಲ್ಲಕ್ಕಿಂತ ಸಣ್ಣವರು ನಾಗರಾಜ್ ಡುಸ್ ಡುಸ್, ನಮ್ಮ ಸಣ್ಣ ಮಾಮವ್ರಲ್ಲ ರೀ.
ಮಮ್ಮಿ, ಎಲ್ಲಕ್ಕಿಂತ ದೊಡ್ಡ ಮತ್ತು ಸಣ್ಣ ಯಾರ?
ಅವ್ರ ಜೀವನ ಹೊಟ್ಟೆ ಮಾಡ್ತಾರೆ ಎಲ್ಲರಿಗೂ. ನೋಡ್ರಿ ಈಗ ಇಬ್ರು ಸಾಬರ್ ನೋಡಿ ಮಸ್ತ್ ಕೇಕ್ ತಿನ್ಲತ್ತಾರ. ಈ ಕೇಕ್ ಭಾಳ ಇಷ್ಟ ರೀ ನಮ್ಮ ಕಡೆ. ಹೆಂಗೆ ಹನಿ ಕೇಕ್ ಹತ್ತದ್ರಿ, ಅದೇ ಟೇಸ್ಟ್ ಹತ್ಲತ್ತದ್ರಿ. ಹಂಗಂತೆ ಇದು ತೊ ಒಂದೊಂದು ಬಾಕ್ಸ್ ತೊಗೊಂಡು ಬರ್ಲತ್ತೇವೆ ನೋಡ್ರಿ ನಾವು. ಇಲ್ಲ ಮಮ್ಮ? ಹ್ಞೂ, ಚಂದದ ಅಲ್ಲ? ಹಾಂ,
ಹನಿ ತೆಗಿತ ಹನಿ ಇರ್ತದ ಮಮ್ಮಿ.
ಅದ್ರ ಹೆಸರು ಇಟ್ಟಾರ ಹಂಗದು. ಅಲ್ಲಿ ಊರಾಗ ನಾ ತಿಂತೀನಿ ನೋಡೋದು ಕೇಕ್, ಆರೆಂಜ್ ಆರೆಂಜ್, ಅದೇ ಅದೇ ಫ್ಲೇವರ್, ಅದೇ ಅದೇ ಟೇಸ್ಟ್ ಬರ್ತದೆ. ಎಕ್ದಮ್ ಟೇಸ್ಟಿ ಸ್ಟ್ರಾಬೆರಿ ಸ್ಟ್ರಾಬೆರಿ.
ಅದು ರಿಯಲ್ ಹನಿ ಇರ್ತದೆ, ರಿಯಲ್ ಹನಿ ಇರ್ತದೆ, ರಿಯಲ್ ಹನಿ.
ಹ್ಞೂ, ಸರಿ ತಿನ್ರಿ. ಇವತ್ತು ನೋಡ್ರಿ ಪ್ರಣವನ್ ಬರ್ಡೇ ಅದ. ಶಿವನ್ಯ ಹರ ಅಲ್ರಿ, ಶಿವಣ್ಯ ಅಂದು ಅಣ್ಣ ಹನ ನೋಡ್ರಿ. ಶಿವಣ್ಯದ ಅಣ್ಣ, ಅವ್ರ ಮಮ್ಮಿ ಹರ ನೋಡ್ರಿ, ಅವ್ರ ಪಪ್ಪ ನೋಡ್ರಿ ಇವರು. <laughs> सब शिवन्या को पूछते, शिवन्या के सबको हाय बोल दे, सब पूछते शिवन्या ब्लॉग में नहीं आ रही करके. तो ಇವತ್ತು ಪ್ರಣವನ್ ಬರ್ಡೇ ಅದ ನೋಡ್ರಿ. Once again happy birthday, happy birthday, birthday to you, happy birthday to you.
तौलिया दियो, तौलिया दियो, तौलिया दे, टिश्यू दे दे।
Towel towel है तो ये देना,
अरे पोछना है उसको, हाथ पोछना है, हाथ पोछना है।
हाथ पोंछना है बोल रहे हैं. हाँ, <laughs> उसको लगाओगे वो तुम्हें लगाएगा. हे <laughs> ಚಿಕ್ಕೋನಿ ಕೊಟ್ಬಿಡೋದು ಕೊಟ್ಟಿ.
कुछ भी नहीं हुआ है।
ಹ್ಞೂ
ये वाले लिए थे इस पार्क के, ये वाले लिए इस पार्क के इसने इसने।
बच्चों, कौन से गाने पे डांस करोगे?
चलो भाई,
लग जाएगा, मैं लग
एक बार बोलो हैप्पी बर्थडे प्रणव भैया।
चलो चलो, हैप्पी बर्थडे, हैप्पी बर्थडे। ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ವೆಜಿಟೇಬಲ್ ಕಟ್ಸ್ ಮಾಡ್ತಾರ.
ಹ್ಞೂ ಮಧ್ಯಾಹ್ನ ಅಂದ್ರೆ ಲೆಮನ್ ರೈಸ್, ಮುಂಜಾನೆ ಲೆಮನ್ ರೈಸ್ ಆಗಿತ್ತು, ಮಧ್ಯಾಹ್ನ ಎಗ್ ರೈಸ್ ಆಗಿತ್ತು ರೀ. ಈಗ ಏನು ಆಲತ್ತದ ಗೊತ್ತದ ರೀ? ಚಿತ್ರಾನ್ನ ಆಲತ್ತದ ರೀ.
ಹಾ, ಎಗ್ ರೈಸ್ ಮಾಡಿದ್ರಿ?
ನಾ ಎಲ್ಲಿ, ಪಪ್ಪ ಮಾಡಿದ್ರಲ್ಲ.
ಪಪ್ಪ.
ಖಲಾಸ್ ಬಿ ಆಯ್ತು.
ಹ್ಮ್ ಅವನದವನೇ ಮಾಡ್ಕೊಂಡು ಅವನದವನೇ ತಿನ್ನ ಒಬ್ಬನೇ.
ಯಾರ್?
ಪರವಾಗಿಲ್ಲ. ಸೊ ನೋಡ್ರಿ, ಈಗ ಸಂತೋಷ ಅಲ್ಲತನ ಜಾಸ್ತಿ ಏನು ಮಾಡ್ಬಿಡು, ಸುಮ್ ಚಿತ್ರಾನ್ನನೇ ಮಾಡ್ಬಿಡು. ಈಗ ರೊಟ್ಟಿ ಗಿಟ್ಟಿ ಈಗ ಎಲ್ಲಿ ಮಾಡ್ತಿ ಅಂತ ಕೆಸಿಂದ್ರ ಅಲ್ಲತ್ತಾರ. ರೊಟ್ಟಿ ನಿನ್ನಿವೇ ಅಲ್ಲಿ ಹಾಗೆ ಕುಂತಾವ್ ನೋಡ್ರಿ ಅವು ರೊಟ್ಟಿಗಳು. ಸೊ ಪಲ್ಯ ಏನಾರ ಮಾಡ್ಬೇಕಂದ್ರೆ ನಾನು ಹಲ್ಲಿಗೆ ಬರಲ್ಲ ಮೆತ್ತಗ, ನಾ ಅನ್ನನೇ ಮಾಡಿ ಅನ್ನನೇ ಉಣ್ತೀನಿ, ನಾ ರೊಟ್ಟಿಗಳೇ ಬರಲ್ಲತ್ತನು.
ಮಮ್ಮಿ, ಮ್ಯಾಗಿನ ಮಾಡ್ತಲ್ಲ ನೀ?
ಹಾಂ, ಮ್ಯಾಗಿನೂ ಮಾಡ್ತೀನಿ. ನಾನು ನೋಡ್ರಿ ಈಗ ಏನು ಮಾಡತ್ತೀನಿ, ಆಲೂ ಸೋಯಾಬೀನ ರೈಸ್ ಮಾಡಕೋತೀನಿ ನೋಡ್ರಿ. ಈಗ ವೆಜ್ ಬಿರಿಯಾನಿ ಈ ಕಡೆ ಇವ್ರು ಇದಕ್ಕೆ ವೆಜ್ ಬಿರಿಯಾನಿನೇ ಅಂತಾರೆ ನೋಡ್ರಿ. ಸೊ ನಾ ಏನೇನು ತೊಗೊಂಡಿನಿ ಅಂದ್ರೆ ನೋಡ್ರಿ, ಸೋಯಾಬೀನ್ ತೊಗೊಂಡಿನಿ, ಆಲೂ ತೊಗೊಂಡಿನಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ, ಮತ್ತಂದ್ರೆ ಇವೇನು ಕಡ ಮಸಾಲೆಗಳು ಇರ್ತದಲ್ರಿ ಇದು ಪ್ಯಾಕೆಟ್ನಾಗಿಂದ ಇದು ತೊಗೊಂಡಿನಿ, ಟಮಾಟೆ ತೊಗೊಂಡಿನಿ, ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ತೊಗೊಂಡಿನಿ, ಮಸಾಲೆ ಖಾರ, ಮತ್ತಂದ್ರೆ ಅರಿಶಿಣ ಉಪ್ಪು ತೊಗೊಂಡಿನಿ, ಮತ್ತಂದ್ರೆ ರೈಸ್ ತೊಗೊಂಡಿನಿ ನೋಡ್ರಿ. ಈಗ ಇವು ಬಾಸ್ಮತಿ ರೈಸ. ಈಗ ಕುಕ್ಕರ್ ಇಟ್ಬಿಟ್ಟೇನಿ. ಈಗ ಬಡ ಬಡ ನಾನು ಏನು ಮಾಡ್ಕೋತೀನಿ, ಫಸ್ಟ್ ಈಗ ಪಟ್ ಅಂತ ಈಗ ಬಿರಿಯಾನಿ ಮಾಡ್ಕೊಂಬಿಡಮ್ರಿ, ವೆಜ್ ಬಿರಿಯಾನಿ. ಆ್ಯಕ್ಚುಲಿ ಈಗ ವೆಜ್ ಬಿರಿಯಾನಿ ಅನ್ನಲ್ರಿ. ಆ ಸೈಡ ಈ ಸೈಡ್ ಎರಡೂ ಸೈಡ್ ಅಲತ್ತೋಣ ಇದುರೇ ನೋಡ್ರಿ. ಈಗ ಪೂರಾ ಹಿಂಗೆ ಹಿಂಗೆ ಬುರುಗ್ ಹೇಳಕತ್ತದ ನೋಡ್ರಿ ಇಲ್ಲಿ. ಈಗ ಏನು ಮಾಡಮ್ರಿ, ಯಾರ್ದು ಮನಿ ಅದ ಅವರಿಗೆ ಟೆನ್ಷನ್ ಇಲ್ಲ ಅಂದ್ರೆ ನಾವರೇ ಏನು ಮಾಡಮ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಕಿಚನ್ನಾಗ ಎಲ್ಲ ಫುಲ್ ಎಲ್ಲ ಕಡೆಗೆ ನಾವರೇ ನೋಡ್ರಿ. ಇನ್ನೊಂದು ಎರಡು ಮೂರು ತಿಂಗಳದಾಗ ನಾವ್ರೇ ಹೆಂಗೆ ಖಾಲಿನೇ ಮಾಡ್ಲತ್ತೀವಿ. ಬಟ್ ಇದು ನೋಡ್ರಿ ಮನಿ ಹಾಲತ್ ಹೆಂಗೆ ಆಗ್ಬಿಟ್ಟದ, ಫುಲ್ ಬೇಕಾರ ಆಗ್ಬಿಟ್ಟದ ನೋಡ್ರಿ. ಅವ್ರಿಗೆ ಹೇಳಿ ಹೇಳಿ ಸಾಕೈತೆ ನಮಗೆ, ನಾವರೇ ಏನು ಮಾಡಮ್ಮಿ. ಇಲ್ಲಿ ಇದ್ದಿದ್ದಂದ್ರೆ ಹೆಂಗೆ ನಾವು ಚೇಂಜೇ ಮಾಡೋರು ಇದ್ವಿ. ಬಟ್ ನಾವು ಕರ್ನಾಟಕ ಶಿಫ್ಟ್ ಆಗ್ಲಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಕರ್ನಾಟಕದಾಗ ಎಲ್ಲಿ ಶಿಫ್ಟ್ ಆಗ್ಲಕತ್ತೀವಿ ಅಂತ ಕೆಸೇನ್ರ ಆಮ್ಯಾಗ ಹೇಳ್ತೀನಿ ರೀ. ನಂಗೆ ಖುಷಿ ಅಲ್ಲತ್ತದ್ರಿ ಈ ಕಡೆ ಹೊಂಟಿವಿ ಅಂತ ಕೆಸ. ಪಲ್ಲೆ ಪೆಲೆ ಎಲ್ಲ ಪ್ರೊಸೀಜರ್ಗಳು ಮುಗಿಲ್ರಿ ಸಂತೋಷ್ ಅವ್ರದ್ದು. ಅವರಿಗೆ ಎಲ್ಲಿ ಕೊಡ್ತಾರೆ, ಯಾವ ಬ್ರಾಂಚ್ ಕೊಡ್ತಾರೆ, ಏನು ಏನು ಸುದ್ದಿ ಅಂತ ಕೇಸಿಂದ. ಈಗ ಬಡ ಬಡಗೆ ಒಂದಿಷ್ಟಿಗೆ ಚಿತ್ರಾನ್ನ ಮಾಡ್ಕೋತೀನಿ ರೀ. ವಾಪಸ್ ಈಗ ಚಂದ ಕಸ ಗುಡಿಸ್ಕೋತೀನಿ ರೀ. ಇಬ್ರು ಸಾಬರು ಓದ್ಲತ್ತಾರ್ರಿ ಈಗ ನೋಡ್ರಿ. ನಮ್ದು ಇಬ್ರು ಸಾಬರು ಈಗ ಓದಕತ್ತಾರ. ಈಗ ಅವ್ರಿಬ್ರು ಓದ್ಕೋತ ಕುಂದರ್ಲಿ, ನಾ ಏನು ಮಾಡ್ತೀನಿ ರೀ, ಬಡ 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 ಈಗ ಕಸನೂ ಗುಡಿಸ್ಕೊಂಡ್ಬಿಡ್ತೀನಿ ರೀ. ಇದು ಇಷ್ಟು ತಗದಿ ಮಾಡಿ ಚಂದನದು ಎಲ್ಲ ಸೂಸೆಲ್ಲ ಒತ್ತಾಟಿಡ್ತೀನಿ. ಈಗ ಚಂದ ಹೋದ್ರಮ್ಮ ಏನು ಹೇಳ್ತೀನಿ ಇವತ್ತ ನಿಮ್ಮ ಮ್ಯಾಮ್ ಕೈಲ ಬೈಸ್ಕೊಂಡು ಏನು ಹೇಳ್ತೀನಿ ಕೇಳಿಸ್ಲತ್ತದಿಲ್ಲ? ಚ ಚಂದ ಓದ್ರಿ ಇಬ್ರು. ಹಾಂ, ಏನು ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತನತಿಗೆ ಚಿತ್ರಾನ್ನ ಮಾಡ್ಕೊಳಕತ್ತೀನಿ ನೋಡ್ರಿ. ಸೋಯಾಬೀನ್ ಅದು ಎಲ್ಲ ಅಕ್ಕಿ ಎಲ್ಲ ಹಾಕಿಸಿಂದ ಚಂದನತೆಗೆ ಇಟ್ಬಿಟ್ಟಿನಿ, ಕೊತ್ತಂಬರಿನೂ ಹಾಕ್ಲತ್ತೀನಿ. ಈಗ ಏನು ಮಾಡ್ತೀನಿ ಇದಕ್ಕೀಗ ಎರಡು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ರೀ. ನೋಡ್ರಿ, ನಾ ಇನ್ನು ಈ ವಿಸ್ ಬಾಂಡೆ ತೊಳಿಬೇಕ್ರಿ ಈಗ. ಸಂತೋಷ್ ನೋಡ್ರಿ, ಇದ್ರಾಗ ಎಗ್ ರೈಸ್ ಮಾಡ್ಕೊಂಡಿರ್ ನೋಡ್ರಿ. ಈಗ ಟಿಫಿನ್ ಗಿಫಿನ್ ಎಲ್ಲ ಚಾ ಬುಗ್ಣಿ ಎಲ್ಲ ಹಾಗೆ ಕುಂತ ಈಗ ಬಡ ಬಡ ಇವಿಸ್ ಬಾಂಡೆನೂ ತೊಳ್ಕೊತೀನಿ ರೀ, ಕಸಾನು ಗುಡಿಸ್ಕೋತೀನಿ ರೀ.
ಎಷ್ಟೇ ಬಟ್ಟೆ ಅವ?
ಹ್ಞೂ ನಾಳೆ ಇಬ್ರು ಸಾಬ್ರು ಸುಟ್ಟಿ ಅದ ರೀ.
ನಂದಿಲ್ಲ, ನನ್ ನಂದು ಹಾಕ್ಬೇಡ,
ಹಾಂ, ಏ ನಿಂದು ಅದ ಅಂದಲ್ಲಿ.
ಚಿಕ್ಕಿಂದದ ನಂದು ಹಾಕ್ಬೇಡ,
ಹ್ಞೂ ಇರ್ಲಾಗು. ನಿಂದು ನಿನ್ ಜಾಕೆಟ್ ಅಷ್ಟು ಹಾಕ, ಒಳಗಿಂದ ಬಟ್ಟಿ ಹಾಕ್ತೀನಿ. ನಾ ಒಂದೊಂದು ಜೋಡಿ ಅವಲ್ಲ, ಹೆಂಗ ನೀ ಹೆಂಗ್ ಇರ್ತೀನಿ.
ಬೇಡ, ನನ್ ನಂದು ಹಾಕ್ಬೇಡ, ನನ್ ಹ್ಮ್ ಹಾಕ್ಬೇಡ,
ಬೇಡ ಬೇಡಪ್ಪ,
ಬೇಡ ಬೇಡ.
ಇರ್ಲ. ಸರ ಸರ ಇವ್ ಬಟ್ಟಿ ಹಾಕಿಸಿಂದ್ರ ಕಸ ಗುಡಿಸ್ಕೋತೀನಿ. ಇನ್ನವನು ಏನು ಕೆಲಸನೇ ಕೆಲಸ ಅಲತ್ತದ್ರಿ ಇವತ್ತು, ಭಾಳ ಕೆಲಸ ಅಲತ್ತದ್ರಿ ಇವತ್ತು. ಇಲ್ಲಿ ನೋಡ್ರಿ, ಇವ್ರು ಬಂದರು, ಎಷ್ಟೊತ್ತನ ಆಯ್ತು ಹೋಗಿರು, ಈಗ ಹೊಂಟಾರ ನೋಡ್ರಿ ಇವ್ರು.
ಅವ್ರದ್ದು ಅವ್ರದ್ದು ಬಿಡು, ನಾ ಹೇಳಕತ್ತೀನಿ ಅಂದ ಈಗ.
ಏನೋ ತೊಗೊಂಡು ಬಂದಾನ.
ಅದಕ್ಕೆ
ಅವ್ರದ್ದು ಇವ್ರದ್ದು
ನಾ ಅವ್ರಿಗೆ ಹೇಳಿನಿ.
ಆಯ್ತು, ನಿಂದು ಇದೇ ಇದೇ ನಡ್ದದ ಈಗ.
ಸೊ ನಾ ಹೇಳಣ ಅದಕ್ಕೆ ನಾ ಅಂದ.
ನೋಡ್ರಿ ಇಲ್ಲಿ ಮಸ್ತನತ್ತ ಈಗ ಅನ್ನ ರೆಡಿ ಆಗ್ಯದ ನೋಡಿ, ಚಿತ್ರಾನ್ನ ರೆಡಿ ಆಗ್ಯದ. ಮತ್ತಂದ್ರೆ ಉಪ್ಪಿನಕಾಯಿ ಅದು ಇನ್ನೊಂದು ತಗೋ, ಅದು ಖಟ್ಟ ಮೀಠ, ಅದು ನಿಂಬಿಕಾಯಿ ತಗೋ.
ನೋಡ್ರಿ ಊಟ ಮಾಡೋದು ಈಗ ಚಿತ್ರಾನ್ನ ಹಂಗಲ್ಲ ಚಿಕ್ಕಿ.
ಹಾ ಮಸ್ತ್
ಹಾ.
ಮಸ್ತ್ ಮಸ್ತ್.
ಬರ್ರಿ ಊಟ ಮೇಡಮ್. ನಿಮ್ಗೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಹೇಳೋದದ್ರಿ.
ಎಂತ
ಏನು?
ಡೇಟ್ ಆದ್ಬೇಕ್ರಿ ಗುಡ್ ನ್ಯೂಸ್ ಹೇಳಲ್ರಿ, ಬೇರೆದೇ ಏನ್ರಿ ಇದ್ರಿಬೇಕು ಗುಡ್ ನ್ಯೂಸ್ ಹೇಳ್ತೀನಿ ರೀ ಜರ
ಏನದ?
ಹ್ಞೂ
ಆಮೇಲೆ ಹೇಳ್ತೀನಿ.
ಒಂದು
ನೋಡ್ರಿ ನಮ್ದು ಊಟ ಅದು ಎಲ್ಲ ಐತಿ. ಈಗ ಶಿಸ್ತನ ಮಕ್ಕೋಬೇಕು.
आके मैं खुद अप्लाई करूँगा।
ಒಂದು ನೋಡ್ರಿ, ನಾ ಕೆಲಸನೇ ಮುಗಿಯಲಾಗದ. ಅವರಿಬ್ಬರು ಸಾಬರು ನೋಡ್ರಿ ಅಲ್ಲಿ ಮ್ಯಾಗ ಮಕ್ಕೊಂಬಿಟ್ಟಾರ. ಇವ ಇನ್ನೂ ವರ್ಷ ಸಾರ್ ಜೊತೆ ಮಾತಾಡತ್ತಾನ, ಹಂಗಾಯ್ತು ಹಿಂಗಾಯ್ತು ಮಾತುಕತೆ ಮಾಡ್ಕೊತ ಕೂತಾರ ನೋಡ್ರಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ರೀ. ಯಪ್ಪೋ, ಟ್ರಾನ್ಸ್ಫರ್ ಮಾಡ್ಕೋಬೇಕಲ್ಲಕತ್ತೀರಿ. ಎಲ್ಲ ಭಾಳ ಭಾಷಣ ನಡ್ತಾವ್ರಿ, ಭಾಳ ಪ್ರಾಬ್ಲಮ್ಸ್ ನಡ್ತಾವೆ. ಎಲ್ಲ ಹೆಂಗೆ ಹೆಂಗೆ ಆಗ್ತದೋ ಏನೇನು ಆಗ್ತದೋ ದೇವರಿಗೆ ಬಿಟ್ಟು ವಿಷಯ. ಎಲ್ಲರೂ ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ನೋಡ್ರಿ ಅಷ್ಟೇ ನಮ್ಮ ಕುಟುಂಬದ ಮ್ಯಾಗ. ಎಲ್ಲ ಚಂದ ಮಾಡ್ಬೇಕಂತಲ್ಲತ್ತೀವಿ, ಏನೇನು ಆಗ್ತದೋ ಏನೇನು ಬಿಡ್ತದೋ ಗೊತ್ತಿಲ್ಲ. ತೋ ಶ್ರೀ, ನಾವು ನಿಮ್ಮವರು ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀವಿ ನೋಡ್ರಿ.
ಹ್ಞೂ ನಮ್ಮೂರು.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ನಾಲ್ಕು ದಿನ ಜೀವನ ಅದ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.